ಲಕ್ಕುಂಡಿಯಲ್ಲಿ ಉತ್ಖನನಕ್ಕೆ ಕಾರ್ಮಿಕರು ಹಿಂದೇಟು ಹಾಕ್ತಾ ಇದ್ದಾರೆ. ವೇತನ ವಿಚಾರದಲ್ಲಿ ಕೂಲಿ ಕಾರ್ಮಿಕರಿಂದ ಅಪಸ್ವರ ಎದ್ದಿದೆ. ಲಕ್ಕುಂಡಿಯಲ್ಲಿ ಉತ್ಖನನಕ್ಕೆ ಕಾರ್ಮಿಕರು ಹಿಂದೇಟು ಹಾಕ್ತಾ ಇದ್ದಾರೆ. ವೇತನ ವಿಚಾರದಲ್ಲಿ ಕೂಲಿ ಕಾರ್ಮಿಕರಿಂದ ಅಪಸ್ವರವೆದ್ದಿದೆ. ಉತ್ಖನನಕ್ಕೆ ಕಡಿಮೆ ಕೂಲಿ, ಕಾರ್ಮಿಕರ ಆಕ್ರೋಶ ಮುಗಿಲು ಮುಟ್ಟಿದೆ. ಉದ್ಯೋಗ ಖಾತ್ರಿ ಯೋಜನೆಗಿಂತಲೂ ಕಡಿಮೆ ಕೂಲಿ ಕೊಡಲಾಗ್ತಾ ಇದೆ. ಕಡಿಮೆ ಕೂಲಿ ಉತ್ಖನನ ಕಾರ್ಮಿಕರಿಂದ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕನಿಷ್ಠ 600 ರೂಪಾಯಿ ನೀಡಬೇಕು ಅಂತ ಹೇಳ್ಬಿಟ್ಟು ಕಾರ್ಮಿಕರು ಆಗ್ರಹಿಸ್ತಾ ಇದ್ದಾರೆ.
ಯಾಕ ಸ್ವಲ್ಪ ಹಿಂಸರಿ ಬೇ.
ಅಸಮಾಧಾನದ ಮಧ್ಯೆ ನಾಲ್ಕನೇ ದಿನದ ಉತ್ಖನನ ಕಾರ್ಯ ಮುಂದುವರಿತಾ ಇದೆ. ಲಕ್ಕುಂಡಿ ಗ್ರಾಮದಲ್ಲಿ ನಾಲ್ಕನೇ ದಿನದ ಉತ್ಖನನ ಕಾರ್ಯ ಆರಂಭವಾಗಿದೆ. 35 ಕಾರ್ಮಿಕರಿಂದ ಸೂಕ್ಷ್ಮವಾಗಿ ಉತ್ಖನನ ಕಾರ್ಯ ನಡೀತಾ ಇದೆ. ಲಕ್ಕುಂಡಿ ಇವತ್ತು ನಾಲ್ಕನೇ ದಿನದ ಉತ್ಖನನ ಕಾರ್ಯ ಆರಂಭವಾಗಿದೆ.
Shivalinga ಸಿಕ್ಕೈತೆ ಸರ್ ಬೆಳಗ್ಗೆ.
ಸಿಬ್ಬಂದಿಗಳು ಜಾಸ್ತಿ ಮಾಡ್ಬೇಕು ಸರ್. ಸಾರ್ವಜನಿಕರು ಇಬ್ರು ಒಬ್ರು ಇರ್ತಾರ, ಒಳಗಡೆ ಬಂದ್ಬಿಡಾಕತ್ತಾರ. ಸ್ವಲ್ಪ ಹೋಗ್ಬಾರ್ದು, ಜಾಸ್ತಿ ಹಾಕಿದ್ರೆ.
ಸರ್, ಹೆಂಗೆ ಆಳು ಜಾಸ್ತಿ ಆಗತ್ತಲ್ಲ ಸರ್, ಹಂಗೆ ಜಾಸ್ತಿ ಕುತೂಹಲ ಬರುತ್ತೆ ಸರ್. ಏನ್ ಜನ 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 ಸರ್.
ಹೌದಲ್ರಿ ಸರ್? ಸಿಬ್ಬಂದಿಗಳು ಜಾಸ್ತಿ ಇದ್ರಂದ್ರ ಸ್ವಲ್ಪ ಜನರಿಗೆ ಒಳಗಡೆ.